ಹಾಯ್ ಎಲ್ರಿಗೂ, ನೀವು ನೋಡ್ತಾ ಇದ್ದೀರಾ Hinge Guru ಯೂಟ್ಯೂಬ್ ಚಾನಲನ್ನು. ನಾನು ನಿಮ್ಮ ಅನುಷ. ನಾನಿವತ್ತು ಎಲ್ಲಿ ಬಂದಿದ್ದೀನಿ ಗೊತ್ತಾ? ಸಿದ್ಧಾರೂಢ ಮಠಕ್ಕೆ ರೀ, ಹುಬ್ಳೀಲಿ. ಸೊ ಇವತ್ತು ನಾನು ಯಾವುದೋ ಕೆಲ್ಸಕ್ಕಂತ ಬಂದೆ, ಆ ಕೆಲಸ ಆಗಲಿಲ್ಲ ನೋಡ್ರಿ. ಅಜ್ಜರ ದರ್ಶನ ಆಗ್ಬೇಕಂತೇಳಿ ಬರ್ದಿತ್ತು ಅನ್ಸುತ್ತಾ, ಇಲ್ಲಿಗೆ ನನ್ನನ್ನು ಕರ್ಕೊಂಡು ಬಂತು ಆ ಡೆಸ್ಟಿನಿ. ಸೊ ಬಂದೆ, ಭಾಳ ಶಾಂತ ಅನ್ನಿಸ್ತು. ಇದ ಫಸ್ಟ್ ಟೈಮ್ ನಾನು ಬಂದಿರೋದು. ಎಷ್ಟು ಸತಿ ಹುಬ್ಳಿ ಬಂದರೂ ನಾನು ಬಂದು ಹೋಗಿರಲಿಲ್ಲ ಅಲ್ಲಿಗೆ. ಭಾಳ ಖುಷಿ ಆಯ್ತು. ಎಷ್ಟು ಶಾಂತ ಅಲ್ಲಿ ಭಜನೆ ಮತ್ತು ಅಲ್ಲಿ ಊಟ ಎಲ್ಲ ಭಾಳ ಖುಷಿ ಕೊಡ್ತು ನನಗೆ. ಇಲ್ಲಿ ಭಾಳ ಇನ್ನೊಂದೇನು ಇಷ್ಟ ಆಗ್ತೈತಿ ಅಂತಂದರೆ, ಎಲ್ಲರೂ ಟೂರಿಸ್ಟ್ ಎಲ್ಲನೂ ಬರ್ತಾರೆ, ಜನ ಭಾಳ ಪೊಲೈಟ್ ಇದ್ದಾರೆ. ಹಾಗಾಗಿ ಭಾಳ ಇಷ್ಟ ಆಗ್ತೈತೆ ನನಗೆ. ಮಮ್ಮಿ, ಅಪ್ಪಾಜಿ ನಾವೆಲ್ಲರೂ ಬಂದಿದ್ವಿ. ಆ್ಯಕ್ಚುಲಿ ಹಾಸ್ಪಿಟಲ್ಗೆ ಏನೋ ತೋರ್ಸ್ಕೊಳಕ್ಕಂತ ಬಂದಿದ್ವಿ, ಬಟ್ ಕೆಲಸನೇ ಆಗಲಿಲ್ಲ. ಇನ್ನು ನೆಕ್ಸ್ಟ್ ಊಟಕ್ಕೆ ಹೋಗ್ತಿದ್ದೀವಿ. ಇಲ್ಲಿ ನೋಡ್ರಿ, ಊಟಕ್ಕೆ ಹೋಗೋ ಹಾಲ್ ಎಷ್ಟು ಆರಾಮ್ಸೆ ತಣ್ಣಗಿತ್ತಂದ್ರೆ, ಹೊರಗೆ ಅಷ್ಟು ಬಿಸಿಲಿತ್ತು. ಸಂಕ್ರಾಂತಿ ಆದಮೇಲೆ ಬಿಸಿಲು ಜಾಸ್ತಿ ಆದರೂ ಕೂಡ ಇಲ್ಲಿ ಮಾತ್ರ ಎಷ್ಟು ತಂಪಿತ್ತಂದ್ರೆ ಭಾಳ ಸಮಾಧಾನ ಅನ್ನಿಸ್ತು ಮನಸ್ಸಿಗೆ. ಹೋಗಿದ ತಕ್ಷಣ ಊಟದ ಹಾಲ್ ನೋಡಿದೆ, ಊಟ ಮಾತ್ರ ಭಾಳ ರುಚಿ ಇತ್ತು. ನಾ ಹೋಗಿದ ತಕ್ಷಣ, ಬಟ್ ಇಲ್ಲಿ ಕ್ಯಾಮ್ರಾ ಅಲೌಡ್ ಮಾಡೋಂಗಿಲ್ಲ. ಹೆಂಗೋ ನಾವು ಒಂದಿಷ್ಟು ತಕ್ಕೊಂಡ್ವಿ. ಫಸ್ಟಿಗೆ ಯಾರಿಗೂ ಗೊತ್ತಾಗಲಿಲ್ಲ ನಾವು ಕ್ಯಾಮ್ರಾ ಹಿಡ್ಕೊಂಡೀವಿ ಅಂಥೇಳಿ, ಹಾಗಾಗಿ ಬಿಟ್ಟಿದ್ರು. ಅದು ರೀಸನ್ ಗೊತ್ತಿಲ್ಲ ಯಾಕಂತ ಅಲೌಡ್ ಇಲ್ಲ ಕ್ಯಾಮ್ರಾ ಅಂತ ಹೇಳಿದರು. ಬಟ್ ನಮ್ಮ ತಮ್ಮ ವಿಡಿಯೋ ಮಾಡಾಕತ್ತಿದ್ದ, ಹಾಗಾಗಿ ಅವ್ನು ಸಣ್ಣ ಹುಡುಗನ ಕೈಯಾಗ ಕ್ಯಾಮ್ರಾ ಇದ್ದಿದ್ದು ಯಾರೂ ನೋಡೇ ಇಲ್ಲ. ಇರಲಿ, ನನಗೇನಿಲ್ಲ. ಇಲ್ಲಿ ಒಂದು ಈ ಪ್ರಸಾದ ಹೆಂಗೆ ಇರುತ್ತೆ, ಹೆಂಗೈತಿ ಸಿಸ್ಟಮ್ ಅಂತೇಳಿ ತೋರಿಸೋ ಆಸೆ. ಸೊ ಇವಾಗ ಈ ಮಠದೊಳಗೆ ಕುತ್ಕೊಂಡೀನಿ, ಎಷ್ಟು ಸಮಾಧಾನ ಐತಿ, ಎಷ್ಟು ನೆಮ್ಮದಿ ಐತಿ ಅಂದ್ರೆ ಹೇಳಲಿಕ್ಕೆ ಎರಡು ಮಾತು ಸಾಲೋದಿಲ್ಲ. ಹಾಗೆ ಅನ್ನ ಪ್ರಸಾದ ಕೂಡ ನಡೆಯಕತ್ತೈತಿ ಇಲ್ಲಿ, ಊಟ ಮಾಡಿ ಕೂತೀವಿ. ನಾನು ಆ್ಯಕ್ಚುಲಿ ಬಂದಿದ್ದು ಹಾಸ್ಪಿಟಲ್ಗಂತೂ ಬಂದೆ, ಆದರೆ ಕೆಲಸನ ಆಗಲಿಲ್ಲ, ಡಾಕ್ಟ್ರೇ ಸಿಗಲಿಲ್ಲ. ಕೊನೆಗೆ ಸಿದ್ಧಾರೂಢ ಮಠಕ್ಕೆ ಬಂದೀವಿ. ಇನ್ನು ಮುಂದೆ ಏನಾಕೈತೆ ಅಂತ ಗೊತ್ತಿಲ್ಲ ರೀ.
ನೋಡ್ರಿ ಯಾಕಂದ್ರೆ.
ಈ ಭಜನೆ ಕೇಳಿದ್ರೆ ಎಷ್ಟು ಸಮಾಧಾನ ಆಗ್ತಿತ್ತಂದರೆ, ಇಲ್ಲಿಂದ ಹೋಗ್ಲಿಕ್ಕೆ ಮನಸ್ಸ ಇದ್ದಿಲ್ಲ ನನಗೆ. ನೆಮ್ಮದಿಯಾಗಿ ಇಲ್ಲೇ ಕುತ್ಕೊಂಬಿಡೋಣ ಅಂತ ಅನಿಸಿತ್ತು. ಹಾಗೆ ನನಗಿಲ್ಲೊಬ್ರು ಸ್ಪೆಷಲ್ ಗೆಸ್ಟ್ ಪರಿಚಯ ಆದರೆ ಯಾರು ನೋಡ್ತೀರಿ? ನೋಡ್ರಿ ಇಲ್ಲಿ.
ಹಾಯ್. ಈಗಿನ ಪಾಪುಗಳು ಏನು ಕೊಟ್ರೆ ಬರ್ತಾವಿಲ್ಲ ಗೊತ್ತಿಲ್ಲ, ಫೋನ್ ಕೊಟ್ರೆ ಓಡಿ ಓಡಿ ಬರ್ತಾವ. ಫೋನ್ ಸಲುವಾಗಿ ನಾ ಕರ್ದಂಗೆಲ್ಲ ಬರಾಕತ್ತೈತಿ, ಮತ್ತು ಫೋನ್ ಕಸ್ಕೊಂಡ್ರೆ ಅಳೋದೆಲ್ಲ ಮಾಡಾಕತ್ತಿತ್ತು. ಅದ್ರ ಜೊತೆಗೆ ಒಂದಿಷ್ಟು ಟೈಮ್ ಸ್ಪೆಂಡ್ ಮಾಡಿದೆ ನಾನು, ಭಾಳ ಚಂದ ಅನ್ನಿಸ್ತು.
ಫೋನ್ ಫೋನ್ ಬೇಡ.
ಹಲೋ ಮಾಡ, ಹಲೋ ಅನ್ನ, hello ಮಾ, hello hello hello
Hello hello hello hello hello hello hello hello hello hello hello.
hello ಆ ಹಲೋ. ಅಲ್ಲಿಂದ ಹಂಗೆ ಮುಂದೆ ಬಂದು ನೋಡಕತ್ತಿದ್ದೆ, ಏನಪ್ಪ ಇಲ್ಲಿ ಇಷ್ಟು ಜನ ನಿಂತ್ಕೊಂಡಾರ ಅಂಥೇಳಿ. ಹಂಗೆ ಅಲ್ಲಿ ನಾನು ಗುಡಿ ಮುಂದನ ಎಲ್ಲರೂ ಬಿಟ್ಟಾರಂತೇಳಿ ಚಪ್ಪಲ್ ಬಿಟ್ಟು ಹೋಗ್ಬಿಟ್ಟಿದ್ದೆ. ಅದ್ರ ಪನಿಷ್ಮೆಂಟ್ ಅನ್ಸುತ್ತಿದೆ. ಹಂಗೆ ಚಪ್ಪಲಿ ಅತ್ತಾಗೆಲ್ಲ ಹಾಕಿರ್ತಾರೆ ನೋಡ್ರಿ, ಹುಡ್ಕೊಂಬರ್ರಿ ಅಂತಂದ್ರೆ ಇಲ್ಲಿ ಹುಡ್ಕೋಕೆ ಬಂದೀನಿ. ಜನ ನೋಡಿದ್ರೆ ಈ ಥರ ರೊಕ್ಕ ಹುಡ್ಕಕತ್ತಾರಂತ ಗೊತ್ತಿದ್ದಿಲ್ಲ. ಆಮೇಲೆ ಗೊತ್ತಾತು ಈ ಕಡೆ ಇಬ್ರು ಅಕ್ಕನಾರು ಬರಾಕತ್ತಾರ ನೋಡ್ರಿ. ಈ ಅಕ್ಕನಾರು ಇಬ್ಬರು ಚಪ್ಪಲ್ ತೊಗೊಂಡು ಅಲ್ಲಿ ಇವೆಲ್ಲ ತುಂಬ್ಕೊಂಡು ತುಂಬ್ಕೊಂಡು ಎಳ್ಕೊಂಬಂದು ಇಲ್ಲಿ ಸುರುತಾರ. ಇದು ಪನಿಷ್ಮೆಂಟ್ ರೀ, ಗುಡಿ ಮುಂದೆ ಚಪ್ಪಲ್ ಬಿಟ್ಟು ಹೋಗಕತ್ತಾರಂತ ಅಂದ್ರೆ ಮುಂದಂದ್ರೆ ಮುಂದಲ್ಲ, ಸ್ವಲ್ಪ ಸ್ಟೆಪ್ಸಿನ ಮುಂದೆ ಬಿಟ್ಟು ಹೋಕಾರ. ಜನಕ್ಕೆ ಗೊತ್ತಿಲ್ಲ ಎಲ್ಲೈತೆ ಅಂತದು, ಸ್ವಲ್ಪ ಈ ಕಡೆ ಸೈಡ್ ಇರೋದ್ರಿಂದ ಸ್ಲಿಪ್ಪರ್ ಬಿಡೋ ಜಾಗ ಗೊತ್ತಾಗೋದಿಲ್ಲ. ಸೊ ಹಾಗಾಗಿ ಅಷ್ಟು ತುಂಬ್ಕೊಂಬಂದು ಇಲ್ಲಿ ಹಾಕಿಬಿಡ್ತಾರ. ಒಂದಿಷ್ಟು ಗುಂಪಿ ಆದ್ಮೇಲೆ ಟ್ಯಾಕ್ಟ್ರಾಗ ತೊಗೊಂಡು ಎಲ್ಲರ ಒಗೆದು ಬಿಡ್ತಾರ, ಹಿಂಗಿರುತ್ತಂತ. ಹುಷಾರಿ ನೀವು ಹೋದಾಗ. ಅದೆಲ್ಲ ಸರಿ, ಆದ್ರೆ ನಾನು ಈ ಮಠಕ್ಕೆ ಬರೋಕ್ಕಿಂತ ಮುಂಚೆನೇ ದಾರ್ಯಾಗ ಒಂದು ಐಟಮ್ ನೋಡಿದ್ದೆ. ನಂಗೆ ಅದು ಯಾವಾಗ ತಿಂತೇನೆ ಅನ್ನಂಗೆ ಆಗಿತ್ತು. ಅದು ನನ್ನ ಫೇವ್ರೇಟ್ ಐಟಮ್ ಕೂಡ ಹೌದು. ಬಂದೆ ಅದಕ್ಕೆ ನಾನು ಊಟ ಮಾಡಿ ಎಲ್ಲ ಹೊಟ್ಟೆ ತುಂಬಿದ್ರು ಕೂಡ ಈ ಕಡ್ಲಿ ಅನ್ನೋದು ಮಾತ್ರ ನಂಗೆ ತಿಂದೇ ಇರೋಕ್ಕಾಗಂಗಿಲ್ಲ. ಈ ಸೀಸನ್ ಸಿಗುತ್ತಂತೇಳಿ ವರ್ಷಾನುಗಟ್ಲೆ ಕಾದಿರ್ತೀನಿ, ಸಿಕ್ಕಾಗ ಮಾತ್ರ ಸಿಕ್ಕಾಪಟ್ಟೆ ತಿಂತೀನಿ ರೀ ನಾನು ಇದನ್ನು. ಚೆನ್ನಾಗಿತ್ತು. ಇಲ್ಲಿ ಹೆಂಗಂದ್ರೆ ಚಿಕ್ಕ ಚಿಕ್ಕದು ಒಂದು ಕಟ್ ಮಾಡಿ ಇಟ್ಟಿದ್ರಲ್ಲ ತಿನ್ನಲಿಕ್ಕೆ, ಭಾಳ ಹೆಲ್ಪ್ ಆತು ನನಗೆ ಸುಮ್ಮ ಬಾಯಿ ಚಟಕ್ಕೆ ತಿನ್ನೋಕೆ. ಭಾಳ ಇಷ್ಟ ನನಗೆ ಕಡ್ಲಿ ಅಂದ್ರೆ ಪಾ ಹೇಳಲಿಕ್ಕೆ ಆಗೋಂಗಿಲ್ಲ. ಕಾಲು ಕೆ ಜಿ ಎಲ್ಲ ಸಾಲದೇ ಇಲ್ಲ ನಮಗೆ, ಒಂದು ಕೆ ಜಿ ಎರಡು ಕೆ ಜಿ ತೊಗೊಂಬರ್ತಿರ್ತೀವಿ ತೊಗೊಂಬಂದ್ರೆ. ಆಮೇಲೆ ಸ್ವಲ್ಪ ಎಳೆವಿದ್ರೆ ಭಾರಿ ಟೇಸ್ಟ್ ಇರ್ತಾವೆ. ನಿಮ್ಮ ಸೈಡ್ ನೀವು ಇದನ್ನು ಸ್ನ್ಯಾಕ್ಸ್ ಥರ ತಿಂತೀರಾ? ಕಮೆಂಟ್ ಮಾಡಿರಿ. ಯಾಕಂದ್ರೆ ಭಾಳ ಸಿಟಿ ಒಳಗೆ ಇದನ್ನು ಚೆನ್ನಾಗಿ ನೋಡ್ತಾರೆ, ಅಷ್ಟ ಚೆನ್ನ ಅಂತೇಳಿ ಬಳಸ್ತಾರೆ ಕಾಳು ಪಲ್ಯ ಮಾಡೋಕೆ. ಬಟ್ ನಮ್ಮ ಉತ್ತರ ಕರ್ನಾಟಕದ ಸೈಡ್ ಎಲ್ಲ ಊರಾಗೂ ಬಸ್ ಸ್ಟ್ಯಾಂಡ್ ಹತ್ರ ಮೇನ್ಲಿ ಯಾವಾಗ್ಲೂ ಈ ಕಡ್ಲಿ ಅನ್ನೋದು ಕಾಮನ್ ಇರ್ತೈತಿ ತಿನ್ನಕ್ಕೆ. ಆಮೇಲೆ ಇದು ಎಷ್ಟು ಟೇಸ್ಟ್ ಇರ್ತೈತಿ, ಹಸಿದು ತಿನ್ಬೋದು, ಹುರ್ಕೊಂಡು ತಿನ್ಬೋದು, ಭಾರಿ ಟೇಸ್ಟ್ ಇರ್ತೈತಿ. ನೀವು ಸಿಟಿಯರಾಗಿದ್ರೆ ಅದು ನಾರ್ತ್ ಕರ್ನಾಟಕ ಅಲ್ಲ, ಸೌತ್ ಕರ್ನಾಟಕ ಸೈಡ್ ಯಾರಾದರೂ ವ್ಯೂವರ್ಸ್ ಇದ್ದರೆ ಈ ಒಂದು ಅನುಭವ ನಿಮಗೆ ಸಿಕ್ಕಿರ್ಲಿಕ್ಕಿಲ್ಲ ಅನ್ಕೊತೀನಿ. ನಮ್ಮ ಸೈಡ್ ಬಂದಾಗ ಜರೂರ್ ಟ್ರೈ ಮಾಡಿರಿ, ಬಿಡಾಕೆ ಹೋಗಬೇಡ್ರಿ ಇದನ್ನು ಮಾತ್ರ.
ಇನ್ನೇನು ನೆಕ್ಸ್ಟ್ ಹೋಗ್ಬೇಕಿತ್ತು. ನಾವು ಅಪ್ಪ ಎಲ್ಲ ಹೊರ ಕೆಲ್ಸಕ್ಕೆ ಹೋಗಿದ್ರು, ಅವ್ರ ಸಲುವಾಗಿ ಕಾದು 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 ಸಾಕಾತ್ ನಮ್ಗೆ. ಇದನ್ನೆಲ್ಲ ಮಾಡ್ಕೊಂತ ಕುಂತಿದ್ದೆ. ಹಂಗೆ ಊರಿಗೆ ಹೋಗ್ಬೇಕಾದ್ರೆ ಇಲ್ಲೊಂದು ಗಿರ್ಮಿಟಿ ಅಂಗಡಿ ಐತಿ. ಹುಬ್ಳಿ ದಾಟಿದ ತಕ್ಷಣ ನಮ್ಗೆ ಕೊಪ್ಪಳ ಹೋಗೋ ರೂಟ್ನಾಗ. ಸೊ ಭಾಳ ಚೆನ್ನಾಗೈತೆ ನೋಡ್ರಿ ಟೇಸ್ಟ್ ಇದೆಲ್ಲ. ಗಿರ್ಮಿಟಿ ಅಂಗಡಿ ಬದ್ನಿಕಾಯಿ ಬಜ್ಜಿ ಮಾತ್ರ ಸೂಪರ್ ಇತ್ತು. ಮಸ್ತ್ ಒಂದು ಪ್ಲೇಟ್ ಗಿರ್ಮಿಟ್ಟಿ ಬದ್ನಿಕಾಯಿ ಬಜ್ಜಿ ಎಲ್ಲ ತಿಂದು ಹೋಗೋ ದಾರ್ಯಾಗ ನಮ್ಮ ಅಪ್ಪಾಜಿ ಅವ್ರದ್ದು ಊರಿಗೆ ಹೋದ್ವಿ, ಹಳ್ಳಿ ನಮ್ದು. ಆ ಹಳ್ಳಿ ಊರಿಗೆ ಹೋಗೋದು ನಿಮಗೆ ತೋರಿಸ್ಬೇಕಂತನ ನಾನು ಹೋಗಿದ್ದು ಇವತ್ತು ಎಸ್ಪೆಷಲಿ. ನೋಡ್ರಿ ಹೆಂಗೈತಿ ನಮ್ದು ಹಳ್ಳಿ. ಒಂದು ಚಿಕ್ಕ ಊರು, ಒಂದು ಚಿಕ್ಕ ದೇವಸ್ಥಾನ, ಭಾಳ ಪಾಪ್ಯುಲೇಷನ್ ಇರೋದಿಲ್ಲ. ಇದು ಡೆವಲಪ್ಡ್ ಹಳ್ಳಿ ಅಲ್ಲ, ಇದು ನಾರ್ಮಲ್ ಹಳ್ಳಿ ಅಂತನ ಹೇಳ್ಬೋದು. ಆ್ಯಂಡ್ ನಾನು ಇಲ್ಲಿ ಏನು ಆಡಿ ಬೆಳೆದಿಲ್ಲ, ಬಟ್ ಒಂದು ಎಮೋಷನ್ ಇರ್ತೈತಲ್ಲ ನಮ್ಮದು ಊರಿದು ಅಂಥೇಳಿ. ಹಾಗಾಗಿ ಇದು ನಮ್ಮ ಅಪ್ಪಾಜಿಯರು ಇದ್ದಂಥದ್ದು ಮನೆ ಅಂತ ಸಣ್ಣರಿದ್ದಾಗ. ಈಗೆಲ್ಲ ಬಿದ್ದುಬಿಟ್ಟೈತೆ, ಅಲ್ಲಿ ಯಾರೂ ಇಲ್ಲ. ಹೆಂಗದ ನೋಡ್ರಿ ಸಣ್ಣದು ಮನೆ, ಆಗಿನ ಕಾಲದಾಗಿನ ಮನೆ ಹೆಂಗಿದ್ವು ಅಂತ. ಸೊ ಇದೆಲ್ಲ ಕ್ಯಾಪ್ಚರ್ ಮಾಡಿಕೊಂಡೆ ನಾನು ನೆನಪಿಗಿರಲಿ ಅಂಥೇಳಿ. ಇವು ಇದಾಗಿತ್ತು ನಂದು ಇವತ್ತಿಂದೆಲ್ಲ ದಿನಚರಿ. ನಾ ಹೋಗಿದ್ದ ಉದ್ದೇಶನ ಬೇರೆ ಇತ್ತು, ಆದ್ರೆ ಇಲ್ಲಿ ಆಗಿದ್ದ ಬೇರೆ. ನಮ್ಮ ಕೈಯಲ್ಲಿ ಡೆಸ್ಟಿನಿ ಅನ್ನೋದು ಯಾವುದೂ ಇರಂಗಿಲ್ಲ ರೀ. ಅದು ಹೆಂಗೆ ಆಗ್ಬೇಕಂತ ಬರ್ದಿರ್ತೈತಿ ಹಾಗೆ ಕರ್ಕೊಂಡು ಹೋಗೋದು. ಸೊ ನಾ ಬಂದಿದ್ದ ಕೆಲಸನ ಬೇರೆ, ನಾನಿವತ್ತು ಟೈಮ್ ಸ್ಪೆಂಡ್ ಮಾಡಿದ ರೀತಿನೇ ಬೇರೆ. ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಮತ್ತೆ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್.